ಇನ್ನು ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಹಿನ್ನೆಲೆ ಉಡುಪಿಯ ಪಡುಬಿದ್ರಿಯಲ್ಲಿ ತೀವ್ರಗೊಂಡಂಥ ಕಡಲ್ಕೊರೆತ. ನಡಿಪಟ್ನ ಬೀಚ್ ಬಳಿ ಮೀನುಗಾರಿಕಾ ಶೆಡ್ ಕುಸಿತ ಆಗಿದೆ. ಗೋಡೆ ಕುಸಿಯುವಂಥ ದೃಶ್ಯ TV9 ಕ್ಯಾಮೆರಾದಲ್ಲಿ ಸೆರೆಯಾಯಿತು. ಕಡಲ್ಕೊರೆತ ಶೂಟಿಂಗ್ ವೇಳೆ ಕುಸಿದಂಥ ಶೆಡ್ ಗೋಡೆ. ಸೊ ಸಾಂಪ್ರದಾಯಿಕ ಮೀನುಗಾರರು ತಂಗುವಂಥ ಶೆಡ್ ಅದು ನೋಡ ನೋಡ್ತಿದ್ದ ಹಾಗೇನೆ ಅಲ್ಲಿ ಕಡಲ್ಕೊರೆತ ಹೆಚ್ಚಾಗಿ ಮೀನುಗಾರರ ಶೆಡ್ ಕುಸಿತ ಆಗಿದೆ. ಇದು ಪಡುಬಿದ್ರಿ ಸಮುದ್ರ ತೀರ. ಸೊ ಈ ಅಲೆ ಅಬ್ಬರ ಹೆಚ್ಚಾಗಿರೋದ್ರಿಂದ ಕಡಲ್ಕೊರೆತ ಹೆಚ್ಚಾಗಿದೆ. ನಮ್ಮ ಪ್ರತಿನಿಧಿ ಪ್ರಜ್ವಲ್ ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಆಗಿದೆ. ಈಗ ಸಮುದ್ರದ ಅಲೆಗಳ ಅಬ್ಬರ ತುಂಬಾನೇ ಜೋರಾಗಿರುವಂಥದ್ದು. ಇದರಿಂದ ಸಮುದ್ರ ತೀರದಲ್ಲಿರುವಂತಹ ಮನೆಗಳಾಗಿರ್ಬೋದು, ಅದೇ ರೀತಿ ನಾಡದೋಣಿ ಮೀನುಗಾರಿಕೆಗೆ ಶೆಡ್ ನಿರ್ಮಾಣ ಮಾಡಿರುವಂಥದ್ದು, ಅದು ಕೂಡ ಈಗ ಅಪಾಯದ ಸ್ಥಿತಿಯಲ್ಲಿರುವಂಥದ್ದು. ನಾವೀಗ ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಪಡುಬಿದ್ರಿ ಸಮೀಪದ ನಡಿಪಟ್ನ ಎನ್ನುವ ಪ್ರದೇಶದಲ್ಲಿದ್ದೇವೆ. ನಾವು ಚಿತ್ರಣವನ್ನ ಗಮನಿಸ್ತಾ ಹೋಗ್ಬೋದು. ಇದು ಅರಬ್ಬಿ ಸಮುದ್ರದ ರಕ್ಕಸ ಗಾತ್ರದ ಅಲೆಗೆ ಈಗ ಒಂದು ತಡೆಗೋಡೆ ಸಮುದ್ರ ಪಾಲಾಗಿರುವಂತಹ ಚಿತ್ರಣವನ್ನ ಕೂಡ ಗಮನಿಸಬಹುದು. ಅದೇ ರೀತಿಯಾಗಿ ಇಲ್ಲಿ ಒಂದು ಮಹೇಶ್ವರಿ ಡಿಸ್ಕೋ ಬಣ್ಣ ಅಂದ್ರೆ ನಾಡದೋಣಿ ಮೀನುಗಾರಿಕಾ ಸಂಬಂಧಪಟ್ಟಂತ ಶೆಡ್ ಏನಿದೆ ಅದು ಈಗ ಕುಸಿಯುವ ಭೀತಿಯಲ್ಲಿರುವಂಥದ್ದು. ಈಗ ನಾವು ಗಮನಿಸಬಹುದು, ನಮ್ಮ ಇದು ಶೆಡ್ ಈಗ ಕುಸಿದು ಬೀಳುವಂತ ಚಿತ್ರಣವನ್ನು ಕೂಡ ನಾವು ಗಮನಿಸಬಹುದು. ಅದೇ ರೀತಿಯಾಗಿ ಈ ಒಂದು ಭಾಗದಲ್ಲಿ ಸಾಕಷ್ಟು ಇದೇ ರೀತಿಯ ನಾಡದೋಣಿ ಮೀನುಗಾರಿಕೆಗೆ ಸಂಬಂಧಪಟ್ಟಂತ ಶೆಡ್ಗಳಿರುವಂಥದ್ದು, ಅದೆಲ್ಲವೂ ಕೂಡ ಈಗ ಅಪಾಯದ ಸ್ಥಿತಿಯಲ್ಲಿರುವಂಥದ್ದು ನಾವು ಗಮನಿಸಬಹುದು. ಒಂದು ತಾತ್ಕಾಲಿಕವಾಗಿ ಏನು ತಡೆಗೋಡೆ ನಿರ್ಮಾಣ ಮಾಡಿದ್ದಾರೆ, ಅದೆಲ್ಲವೂ ಕೂಡ ಈಗ ಸಮುದ್ರ ಪಾಲಾಗ್ತಿರುವಂತ ಚಿತ್ರಣವನ್ನು ಕೂಡ ಗಮನಿಸಬಹುದು. ಇದೇ ರೀತಿಯಾಗಿ ರಕ್ಕಸ ಗಾತ್ರದ ಅಲೆಗಳು ಮುಂದುವರೆದ್ರೆ ಇಲ್ಲಿ ಸಾಕಷ್ಟು ಮನೆಗಳಿರುವಂತದ್ದು, ಸುಮಾರು 20ಕ್ಕೂ ಅಧಿಕ ಮನೆಗಳಿದೆ, ಅದೆಲ್ಲವೂ ಕೂಡ ಸಮುದ್ರ ಪಾಲಾಗುವ ಸಾಧ್ಯತೆ ಕೂಡ ಇರುವಂತದ್ದು. ನಮ್ಮ ಜೊತೆ ಇಲ್ಲಿ ಸ್ಥಳೀಯ ಮೀನುಗಾರರಿದ್ದಾರೆ, ಅವರನ್ನ ಮಾತನಾಡಿಸ್ತಾ ಹೋಗುವ. ಅಂದ್ರೆ ಯಾವ ರೀತಿಯ ಸಮಸ್ಯೆ ಆಗ್ತಿರುವಂತದ್ದು ಅಂತ ಹೇಳಿ.
ನಮ್ಮದು ಮಹೇಶ್ವರಿ ಮಾಟುಬಲೆ ಫಂಡ್ ಸಾಂಪ್ರದಾಯಿಕ ನಾಡುದೋಣಿ. ನಾವು ಇದರಲ್ಲಿ ಒಂದು 50-60 ಜನ ಇದರಲ್ಲಿ ಉದ್ಯೋಗ ಮಾಡ್ತೇವೆ. ನಾವು ಉದ್ಯೋಗ ಮತ್ಸ್ಯೋದ್ಯಮ ಮಾಡುವುದರಿಂದ ಸರ್ಕಾರಕ್ಕೂ ತುಂಬ ಇದರಲ್ಲಿ ಲಾಭದಾಯಕವಾಗಿ ಅವರಿಗೆ ಉಂಟು, ಲಾಭದಾಯಕ ಉಂಟು ಮತ್ಸ್ಯೋದ್ಯಮದಲ್ಲಿ. ಹಾಗೆಯೇ ಇದನ್ನು ಒಳಕೊಂಡು ನಾವು ಕಸಬು ಮಾಡುತ್ತಿದ್ರೆ ಇದರ ಹಿಂದೆ ಸಾವಿರಾರು ಜನಕ್ಕೆ ಉದ್ಯೋಗ, ಪರೋಕ್ಷವಾಗಿ ಉದ್ಯೋಗ ಸಿಗ್ತದೆ. ಹಾಗಿರುವಾಗ ಸರ್ಕಾರಕ್ಕೆ ಈಗ ನಾವು ಒಂದು ವಾರದ ಮುಂಚೆ ಕೂಡ ಹೇಳ್ತಾ ಇದ್ದೇವೆ, ಇದರಲ್ಲಿ ತಡೆಗೋಡೆಯನ್ನು ಹಾಕಿ, ತಡೆಗೋಡೆಯನ್ನು ಹಾಕಿ ಅಂತ. ಯಾವುದು ಕೂಡ ಯಾರು ಕೂಡ ಇದಕ್ಕೆ ಸರಿಯಾಗಿ ಸಮರ್ಪಕವಾಗಿ ಸ್ಪಂದಿಸಿಲ್ಲ. ದಿನಕ್ಕೆ ಒಂದು 2-3 ಲೋಡು ಕಲ್ಲು ಹಾಕಿದರೆ ಅದು ಕಡಲೆಕಾಯಿ ತಿಂದಕ್ಕೆ ಸಮುದ್ರದ ಎದುರಿಗೆ. ಇವಾಗ ನೋಡಿ, ಈಗ ಕಡಲಿನ ಉಬ್ಬರ ತುಂಬಾ ಉಂಟು. ಇವತ್ತಿನ ದಿನದಲ್ಲಿ ಈ ನಮ್ಮ ಒಂದು ಇದು ಶೆಡ್ ಇಲ್ಲದಿದ್ರಲ್ಲಿ ಅಂತ ಉಂಟಲ್ಲ, ಈ ನಡಿಪಟ್ನ ಗ್ರಾಮದಲ್ಲಿ ಸಾಧಾರಣ ಒಂದು 20-25 ಮನೆಗೆ ಆತಂಕವಾಗಿದೆ. ಇದು ಕಡಲ್ ಕೊರೆತ ಆ ರೀತಿ ಮುಂದುವರಿತಾ ಉಂಟು. ಈ ಸಲದಲ್ಲಿ ಜಾಸ್ತಿ ಬರ್ತಾ ಇದೆ ಇವಾಗ. ಆದ್ದರಿಂದ ಈ ಸಂಬಂಧಪಟ್ಟ ಇಲಾಖೆಯವರು, ಜಿಲ್ಲಾಧಿಕಾರಿ, ಇಲ್ಲಿಯ ಸಂಸದರು, ಇಲ್ಲಿಯ ಮಿನಿಸ್ಟರ್ಗಳು, MLA, MPನವರು ಅತಿ ವೇಗವಾಗಿ ಇದಕ್ಕೆ ಸ್ಪಂದಿಸಿದರೆ ಈ ಗ್ರಾಮ ಉಳಿಯುತ್ತದೆ.
ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, TV9 Udupi.